ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗೆ ಅದೀರಿ? ನಾನಂತೂ ಆರಾಮದೀನಿ, ನೀವು ಕೂಡ ಆರಾಮದಿರ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ಇವತ್ತು ನೋಡ್ರಿ ಫ್ರೆಂಡ್ಸ, ನಮ್ಮ ಬೋರಿನ ಬಲ್ಲಿ ಬಂದೀನಿ ನೋಡ್ರಿ. ನಮ್ಮ ಬೋರ ಎಷ್ಟು ಮೊದಲು ಎಷ್ಟು ಫಾಸ್ಟ್ ಹೋಗಿತೈತ್ರಿ ಫ್ರೆಂಡ್ಸ, ಈಗ ನೋಡ್ರಿ ಒಟ್ಟು ನೀರೇ ಹೋಗಲಾಗೈತ್ರಿ. ನೀರು ಭಾಳ ಕಮ್ಮಿ ಆಗೈತಿ ನೋಡ್ರಿ ಫ್ರೆಂಡ್ಸ. ಈಗ ಈಗ ಬ್ಯಾಸ್ಗೆ ಫುಲ್ ಬ್ಯಾಸ್ಗೆ ಐತ್ರಿ. ಭಾಳ ಅಂದ್ರೆ ಭಾಳ ಕಮ್ಮಿ ನೀರು ಭಾಳ ಕಮ್ಮಿ ಆಗಿಬಿಟ್ಟಾವ ನೋಡ್ರಿ ಫ್ರೆಂಡ್ಸ. ದಯವಿಟ್ಟು ನೋಡ್ರಿ ಫ್ರೆಂಡ್ಸ, ಶೇರ್ ಮಾಡಿ ಈ ವಿಡಿಯೋನ ನೋಡ್ರಿ ಫ್ರೆಂಡ್ಸ. ಈ ನೀರು ಎಷ್ಟು ಒಗಿತದ ಅನ್ನೋದು ನಿಮಗೆ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ್. ಒಟ್ಟು ನೀರು ಭೂಮ್ಯಾಗ ನೀರು ನೋಡ್ರಿ. ಈಗ ಇದು ನಾಲ್ಕುನೂರು ಫೂಟ್ ಐತಿ ನೋಡ್ರಿ ಫ್ರೆಂಡ್ಸ. ನೂರು ಫೂಟ್ ಐತ್ರಿ ಫ್ರೆಂಡ್ಸ. ಮೊದಲು ನೀರೆಲ್ಲ ಭಾಳ ಚಲೋ ಬಿದ್ದಿದ್ದು ರೀ, ಎರಡೂವರೆ ಇಂಚ್ ನೀರು ಇದ್ದು ರೀ ಫ್ರೆಂಡ್ಸ ಫಸ್ಟಿಗೆ ಬೋರ್ ಹಾಕಾಗ. ಈಗ ಏನೂ ಇಲ್ಲ ನೋಡ್ರಿ ಫ್ರೆಂಡ್ಸ್, ನೀರೇ ಭಾಳ ಅಂದ್ರೆ ಭಾಳ ಕಮ್ಮಿ ಆಗಿ. ಹಾಯ್ ಹಲೋ ಫ್ರೆಂಡ್ಸ, ನೋಡ್ರಿ ಈಗ ನಾನು ಬೋರ್ ಚಾಲು ಮಾಡೀನಿ ನೋಡ್ರಿ. ಬೋರ್ ಚಾಲು ಮಾಡೀನಿ ರೀ ಫ್ರೆಂಡ್ಸ. ನೋಡ್ರಿ ನೀರು ಭಾಳ ಅಂದ್ರೆ ಭಾಳ ಕಮ್ಮಿ ಆಗ್ಯಾವ ನೋಡ್ರಿ. ನೋಡ್ರಿ ಬರೀ ಹಿಡಿದು ಬಿಟ್ಟು ಮಾಡಾಕತ್ತದ ರೀ, ಬರೀ ಹಿಡಿದು ಬಿಟ್ಟು ಮಾಡಾಕತ್ತದ ರೀ ಫ್ರೆಂಡ್ಸ ಬೋರ. ನೋಡ್ರಿ ಹಿಂದೆಲ್ಲ ಕಾಣೋದೆಲ್ಲ ಬೆಳೆ ಅಂಕರ ಎಲ್ಲ ಒಣಗಿ ಹೋಗ್ಯದ ನೋಡ್ರಿ. ಇದು ಬೋರ್ ಮೊದಲು ನೀರೆಲ್ಲ ಚಲೋ ಒಗಿತಿದ್ವು ರೀ, ಈಗ ಬರ್ಬರ್ತಾ ಭಾಳ ಅಂದ್ರೆ ಭಾಳ ಕಮ್ಮಿ ಆಗಿಬಿಟ್ಟವ್ರು ನೋಡ್ರಿ ಫ್ರೆಂಡ್ಸ. ನೋಡ್ರಿ ಎಷ್ಟು ಸಣ್ಣ ಒಗ್ಯಾಕತ್ತದ ನೋಡ್ರಿ ಬೋರ. ಮೊದಲು ಎರಡೂವರೆ ಇಂಚ್ ನೀರು ಬಿದ್ದಿತ್ತು ರೀ, ಈಗ ನೋಡ್ರಿ ಈಗ ಬರ್ಬರ್ತಾ ಬರ್ಬರ್ತಾ ಏನೋ ನೀರೇ ಒಗ್ಯಲಾಗ್ಯದ ನೋಡ್ರಿ, ಎಲ್ಲ ನಿಂತು ಬಿಟ್ಟಾವ ಬೋರ ನೋಡ್ರಿ. ಇದು ನಾಲ್ಕುನೂರು ಫೂಟ್ ಐತಿ ನೋಡ್ರಿ, ನಾಲ್ಕುನೂರು ಫೂಟ್ ಐತಿ. ಮೊದಲಿಗೆ ನೋಡ್ರಿ ಹಿಡಿದು ಬಿಟ್ಟು ಹೆಂಗೆ ಮಾಡಾಕತ್ತದ. ಈಗ ನೋಡ್ರಿ ಈಗ ಸಣ್ಣ ಒಗ್ಯಾಕತ್ತದ ರೀ. ಈಗ ನೋಡ್ರಿ ಒಮ್ಮೆ ದಬಾಶ್ ನೀರು ಬಂದ್ಬಿಡ್ತಾವೆ ನೋಡ್ರಿ. ಈಗ ಒಮ್ಮೆ ನೋಡ್ರಿ ಎಷ್ಟು ದಬಾಶ್ ಬರ್ತಾವ್ರಿ ಒಮ್ಮೆ ನೋಡ್ರಿ ಫ್ರೆಂಡ್ಸ, ಇಷ್ಟು ಬರ್ತಾವ್ರಿ ನೀರ. ಒಮ್ಮಲ್ದೊಮ್ಮಲ್ಗೆ ಮತ್ತೆ ಸಣ್ಣ ಆಕದ್ ನೋಡ್ರಿ. ನೋಡ್ರಿ ಸಣ್ಣ ಆಗಿಬಿಡ್ತ್ರಿ. ಒಂದು ಮಡಿನೂ ಹೋಗಿ ಮುಟ್ಟುದಿಲ್ಲ ನೋಡ್ರಿ ಇಷ್ಟು ನೀರು ಒಗದ್ರ ನೋಡ್ರಿ. ಭಾಳ ಅಂದ್ರೆ ಭಾಳ ಬ್ಯಾಸ್ರ ಆಕ್ಕದ ನೋಡ್ರಿ. ನೋಡ್ರಿ ಲಕ್ಷ ಲಕ್ಷ ಕೊಟ್ಟು ಬೋರ್ ಹಾಕ್ಸ್ತೈತ್ರಿ ನೋಡ್ರಿ. ಈತ ಹಿಂಗೆ ನೀರು ಬಿದ್ರೆ ನೋಡ್ರಿ ಯಾರು ರೈತರು ನೇಣಿಗೆ ಹಾಕೋ ನೇಣು ಹಾಕೊಳ್ಳಲ್ಲ ನೋಡ್ರಿ. ನೋಡ್ರಿ ರೈತರ ಪರಿಸ್ಥಿತಿ ಎಷ್ಟು ಗಂಭೀರ ಐತ್ರಿ. ರೈತರ ಕಷ್ಟ ಅಂಕರ್ ಯಾರೂ ಕೇಳೋದೇ ಇಲ್ಲ ನೋಡ್ರಿ. ನೋಡ್ರಿ ಯಾರ ಮುಂದೆ ಹೇಳ್ಬೇಕ್ರಿ ರೈತರ ಕಷ್ಟ.
ನೋಡ್ರಿ, ಮಾತಿಗಷ್ಟೇ ರೈತ ದೇಶದ ಬೆನ್ನೆಲುಬು, ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಎಲ್ಲ ಸುಳ್ಳು, ಎಲ್ಲ ಸುಳ್ಳು ರೀ ಫ್ರೆಂಡ್ಸ. ನೋಡ್ರಿ, ರೈತರ ಪರಿಸ್ಥಿತಿ ಎಷ್ಟು ಗಂಭೀರ ಐತೆ ಅನ್ನೋದು ಗೊತ್ತಿಲ್ಲ ರೀ ಜನರಿಗೆ. ಕೆಲವೊಂದು ಜನರಿಗೆ ಭಾಳ ಅಂದ್ರೆ ಭಾಳ ಗಂಭೀರ ಐತ್ರಿ ರೈತರ ಪರಿಸ್ಥಿತಿ. ಈ ವಿಡಿಯೋ ದಯವಿಟ್ಟು ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.